ಕಾಂಗ್ರೆಸ್ ಹುದ್ದೆಗಳಿಗೆ ಮುಸ್ಲಿಂ ಮುಖಂಡರು ಸಾಮೂಹಿಕ ರಾಜಿನಾಮೆ ಎಚ್ಚರಿಕೆ. ರೋಣ ಗದಗ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು ಶಾಸಕರಾದ ಜಿಎಸ್ ಪಾಟೀಲ್ ಅವರಿಗೆ ಸಚಿವ ಸ್ಥಾನ ನೀಡದಿದ್ದರೆ ಮುಸ್ಲಿಂ ಸಮುದಾಯ ಕಾಂಗ್ರೆಸ್ ಪಕ್ಷ ಬಿಡುವುದಾಗಿ ರೋಣ ಅಂಜುಮನ್ ಕಮಿಟಿ ಅಧ್ಯಕ್ಷ ಬಾಬಾ ಸಾಹೇಬ್ ಬೆಟಗೇರಿ ಹೇಳಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅಲ್ಪಸಂಖ್ಯಾತ ಸಮುದಾಯದ ಮುಖಂಡರು ಒಕ್ಕೊರಲಿನಿಂದ ಈ ನಿರ್ಣಯವನ್ನು ಘೋಷಿಸಿದರು. ಈ ಸಂದರ್ಭದಲ್ಲಿ ಅಂಜುಮನ್ ಕಮಿಟಿ ಅಧ್ಯಕ್ಷ ಬಾಬಾ ಸಾಹೇಬ್ ಬೆಟಗೇರಿ ಮಾತನಾಡಿ, ರೋಣ ಮತಕ್ಷೇತ್ರ ಕೋಮು ಸೌಹಾರ್ದತೆಗೆ ರಾಜ್ಯದಲ್ಲಿಯೇ ಮಾದರಿಯಾಗಿದೆ. ಹಿಂದೂ ಮುಸ್ಲಿಂ ಸಮುದಾಯ ಸಹೋದರರಂತೆ ಸಹಬಾಳ್ವೆ ನಡೆಸುತ್ತಿರುವುದಕ್ಕೆ ಶಾಸಕ ಜಿಎಸ್ ಪಾಟೀಲ್ ರವರು ಕಾರಣರಾಗಿದ್ದರು. ಅವರು ಸಚಿವರಾದರೆ ಇಡೀ ರಾಜ್ಯದಲ್ಲಿಯೇ ಕೋಮು ಸೌಹಾರ್ದತೆಯಿಂದ ಜನರು ಬದುಕುವಂತಾಗುತ್ತದೆ ಎಂದು ಅವರು ಹೇಳಿದರು. ಸಮಾಜ ಹಿರಿಯ ಮುಖಂಡ ಎಎಸ್ ಖತೀಬ್ ಮಾತನಾಡಿ, ಜಿಎಸ್ ಪಾಟೀಲ್ರಿಗೆ ಸಚಿವ ಸ್ಥಾನ ನೀಡದಿದ್ದರೆ ಮುಂದಿನ ದಿನಗಳಲ್ಲಿ ಇಡೀ ಗದಗ ಜಿಲ್ಲೆಯಲ್ಲಿಯೇ ಮುಸ್ಲಿಂ ಸಮಾಜ ರಾಜಕೀಯ ನಿರ್ಧಾರ ಕೈಗೊಂಡು ಹೋರಾಟದ ಮಾರ್ಗ ಹಿಡಿಯಬೇಕಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಇನಾಯತ್ ತರಫ್ದಾರ್, ಅಬ್ದುಲ್ ರೆಹಮಾನ್ ಗದಗ್, ಅಖಿಲ್ ಖಲೀಲ್ ಅಹಮದ್ ರಾಮದುರ್ಗ, ಯೂಸುಫ್ ಇಟಗಿ, ಮಲಿಕ್ ಸಾಬ್ ಎಲಿಗಾರ್, ಬಾಬು ಸಾಬ್ ಚಿನ್ನೂರ್, ನಬಿ ಸಾಬ್ ಕೋಲ್ಕಾರ್, ಮೆಹಬೂಬ್ ಮುಜಾವರ್, ಅಬ್ದುಲ್ ತಹಸೀಲ್ದಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮಾಡಿ ಕೆಲಸ ಪರಿಣಾಮ ಬೀರುವಂಗೆ ಹಾಕ್ರಿ. ನಮ್ಮ GS Patil ಸಾಹೇಬರು ಅವರಿಗೆ ಮಿನಿಸ್ಟರ್ ಒಳ್ಳೆ ಯಾಕೆ ಬೇಡ್ಕೊಂತೀವಿ ಅಂತಂದ್ರೆ, ನಮ್ಮ ಅವರು 40-45 ವರ್ಷ ಆತು ಹೊಳ್ಳಿ ನಮ್ಮ ಜಿಲ್ಲಾಕ BJP ಅವರಿಗೆ ಅವರು ಮಿನಿಸ್ಟರ್ ಆಗ್ಯಾರ, ಕಾಂಗ್ರೆಸ್ನವ್ರು ಒಮ್ಮೆ ಆಗೇ ಇಲ್ಲ. ನಾವು ಹುಟ್ಟಿ 65, 55, 60 ವರ್ಷ, 55 ವರ್ಷ ಆತು ನೋಡಿಲ್ಲ. ನಮ್ಮ ಇದ್ರೊಳಗೆ ಕಾಂಗ್ರೆಸ್ನವರು ನಮ್ಮ GS ಪಾಟೀಲರು ಮಿನಿಸ್ಟರ್ ಆಗಲಿ ಅಂತೇಳಿ ನಮ್ಮ ಬೇಡಿಕೆ ಐತಿ. ಆದ್ರೆ ಒಂದಿಷ್ಟು ಕೆಲಸ ಆಗಿ ಒಂದಿಷ್ಟು ಕುಂಠಿತ ಐತಿ. ಹೊಳ್ಳಿ ಸಿದ್ದರಾಮಯ್ಯ ಸಾಹೇಬರು ಋಣಕ್ಕೆ ಬಂದಾಗ GS ಪಾಟೀಲ್ರಿಗೆ ಅರ್ಹತೆ ಐತಿ, ಅವ್ರು ಮಿನಿಸ್ಟರ್ ಆಗಕ್ಕೆ ಅರ್ಹತೆ ಐತಿ, ನಾವು ಮಾಡ್ತೀವಿ ಅಂತ ಗಟ್ಟಿಯಾಗಿ ಘಂಟಾಘೋಷವಾಗಿ ಕೈ ಮಾಡಿ ಎತ್ ಹೇಳ್ಯಾರ. ಅವ್ರ ಮಾತು ಅವ್ರು ಉಳಿಸ್ಕೋಬೇಕಾಗೈತಿ. GS Patil ಸಾಹೇಬ್ರಿಗೆ ಮಿನಿಸ್ಟರ್ ಆಗ್ಲಿ ಅಂತೇಳಿ ನಾವು ಬೇಡ್ಕೊಂತೀವಿ. ನಮ್ಮ ಸಮಾಜ 50,000 ನಮ್ಮ ಕಾನ್ಸ್ಟಿಟ್ಯೂನ್ಸಿದಾಗ ವೋಟರ್ಸ್ ಅದಾರ. ಒಂದು ವೇಳೆ ನಮ್ಮ GS ಪಾಟೀಲ್ರಿಗೆ ಮಿನಿಸ್ಟರ್ ಸೀಟು ಕೊಡಲಿಕ್ಕಂದ್ರ ನಾವು ಗದಗ ಜಿಲ್ಲಾ ಅಲ್ಪಸಂಖ್ಯಾತರ ಉಪಾಧ್ಯಕ್ಷರದೀವಿ. ನಮ್ಮ ಇದಕ್ಕ ನಾವು ರಾಜೀನಾಮೆ ಕೊಡ್ತೀವಿ. ನಾವು ಎಲ್ಲರ ಜೊತೆ ಮಾತಾಡ್ಕೊಂಡು ನಾವು ಅದನ್ನ ಈ ಮುಂದಿನ ರೀತಿಯೊಳಗೆ ನಾವು ಮುಂದೆ ಎದ್ರಾಗೂ ಯಾವ ಪಕ್ಷದಾಗ ಹೋಗೋದಿಲ್ಲ ಅಂತೇಳಿ ನ್ಯೂಟ್ರಲ್ ಆಗಿರ್ತೀವಿ. ಅವ್ರನ್ನ GS Patil minister ಮಾಡಿದ್ರೆ ನಾವು ಸದ್ಗುರುಪಾಗಿ ಸಾಯು ಮಠ ನಾವು ಚಂದಾಗಿ ದುಡಿತೀವಿ. ಒಳ್ಳೆ ನಮ್ಮ ರೋಣ ಅಭಿವೃದ್ಧಿ ಆಗ್ತೈತಿ. ಯಾವ ಬರೀ ಅಂದ್ರ ಕೆಲಸ ಸ್ವಲ್ಪ ಆಗೈತಿ, ಇನ್ನೂ ಜಗ್ಗೈತಿ, ಕುಂಠಿತ ಆಗೈತಿ. ನಮ್ಮ ಊರು ಅಭಿವೃದ್ಧಿ ಆಗಕ್ಕೂ ಕಾರಣೀಭೂತರಾಕಾರ ನಮ್ಮ GS ಪಾಟೀಲ್ರು ಅವರು. ಯಾಕಂದ್ರ ವಯಸ್ಸಾಗೈತಿ, ಅದ ಕಾರಣ ನಾವು ಸಿದ್ದರಾಮಯ್ಯ ಅವರಿಗೆ, DK Shivakumar ಅವರಿಗೆ ಮತ್ತೆ ಹೈಕಮಾಂಡ್ ಅವ್ರಿಗೆ ಬೇಡ್ಕೊಳ್ಳೋದು ಇಷ್ಟೇ, ನಮ್ಮ GS ಪಾಟೀಲ್ನ ಮಿನಿಸ್ಟರ್ ಮಾಡಿ ಅಂತೇಳಿ ದೈ ಮುಗಿದು ಕೈ ಮುಗಿದು ಸಿದ್ದರಾಮಯ್ಯ ಅವರಿಗೆ, DK Shivakumar ಅವರಿಗೆ ಕೈ ಮುಗಿದು ಕೇಳ್ತೀವಿ. ಇದು ನಮ್ಮದು ರಿಕ್ವೆಸ್ಟ್ ಅಂತ ತಿಳ್ಕೊತೀವಿ. ಇಲ್ಲ ಅಂದ್ರೆ ನಮ್ಮನ್ನ ನೀವು ಹಾದಿ ತಪ್ಪಿಸ್ದಾಗ ಆಕೈತಿ. ನಾವು ಯಾವ ಕಡೆ ಹೋಗೋದಿಲ್ಲ, ಬಿಟ್ಟು ನಮ್ಮ ಬಳೆ ನಾವು ಮಾಡ್ಬೇಕು ಕುಂದಿರ್ತೀವಿ. ಯಾವ ಕೆಲ್ಸಕ್ಕೆ ಹೋಗೋದಿಲ್ಲ, ಬಿಟ್ಟು ಬಿಡ್ತೀವಿ. ನಾವು ಪಕ್ಷನ ಮೊದಲು ಬಿಟ್ಟು ಬಿಡ್ತೀವಿ. ಮತ್ ನಮ್ಗ ಏನೈತಿ, ನಮ್ಗೆ ಆಸರಾಗೋರು GS ಪಾಟೀಲ್ಗೆ ದಾರಿ ಇಲ್ಲ ಅಂದ್ರೆ ನಮಗ ಏನ್ ಮುಂದೆ ದಾರಿ ಸಿಗ್ತೈತಿ? ಇದರಿಂದ ಕುಂಠಿತ ಆಕೈತಿ. ನಾವು ಇದರಿಂದ ಬಿಟ್ಟು ಬಿಡ್ತೀವಿ, ಹೊರಗಿರ್ತೀವಿ. ಎಲ್ಲದಕ್ಕೂ ರಾಜೀನಾಮೆ ಕೊಟ್ಟು ನಮ್ಮ ಬಾಳೆ ನಾವು ಮಾಡ್ಕೊಂಡು ಹೋಗ್ತೀವಿ. ನಮಸ್ಕಾರ.